ನಮಸ್ಕಾರ ಸ್ನೇಹಿತರೆ, First day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಸರಿಗಮಪ ಸೀಸನ್ 21ರ ಪ್ರಮುಖ ಕೇಂದ್ರಬಿಂದು ಜೂನಿಯರ್ ಶ್ರೇಯಾ ಘೋಷಾಲ್ ಖ್ಯಾತಿಯ ನಮ್ಮ Lahari Mahesh ಅವರಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗೋಣ. ಅರ್ಜುನ್ ಜನ್ಯ ಅವರು ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಕೊಟ್ಟ ಮಾತಂತೆಯೇ ಅವರಿಗೆ ಸಿನಿಮಾದಲ್ಲಿ ಹಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಏನು ಹೇಳ್ತಾರೆ ಅದ್ರ ಬಗ್ಗೆ ಮಾತಾಡಿಸ್ತಾ ಹೋಗೋಣ ಬನ್ನಿ. Lahari ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಸೊ ಸಿನಿಮಾದಲ್ಲಿ ಹಾಡುವಂತಹ ಒಂದು ಅವಕಾಶ ಸಿಕ್ಕಿದೆ ನಿಮಗೆ, ಅದು ಕೂಡ ಶಶಾಂಕ್ ಮತ್ತು ಡಾರ್ಲಿಂಗ್ ಕೃಷ್ಣ ಅವರ ಕಾಂಬಿನೇಷನಲ್ಲಿ ಬರ್ತಾ ಇರುವಂತಹ ಸಿನಿಮಾ ಇದು, ಬ್ರ್ಯಾಟ್ ಅನ್ನುವಂತಹ ಸಿನಿಮಾ. ಹಾಡು ಕೇಳಿದ್ದೀವಿ, ವೆರಿ ವೆಲ್ ಸಂಗ್, ಗೊತ್ತು ನಿಮ್ಮ ಪೊಟೆನ್ಷಿಯಲ್ ಯಾವ ರೀತಿ ಇದೆ ಅಂತ. ಸೊ ಈ ಹಾಡು ಹಾಡಿರೋದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ?
ನಮಸ್ಕಾರ ಎಲ್ರಿಗೂ. ಸೊ ನಂದು ಫಸ್ಟ್ ಡೆಬ್ಯೂ ಸಾಂಗ್ ಇದು for the films and all. First ಸಾಂಗೇ ನನಗೆ ಸಿದ್ ಶ್ರೀರಾಮ್ ಸರ್ ಜೊತೆ ಹಾಡಿದ್ದು. I am more than grateful to Arjun Janya sir majorly, ಯಾಕಂದರೆ ಅವರೇ ನನ್ನ ಸೆಲೆಕ್ಟ್ ಮಾಡಿದ್ದು ಸಾಂಗಿಗೆ. So I have no words but gratefulness.
Correct. So in fact ಈಗ ಶಶಾಂಕ್ ಸರ್ ಹೇಳ್ತಾ ಇದ್ರು, ಅಂದರೆ ಶ್ರೇಯಾ ಘೋಷಾಲ್ ಮತ್ತೊಬ್ಬ ಶ್ರೇಯಾ ಘೋಷಾಲ್ ಆಲ್ಟರ್ನೇಟ್ ಅಂತ ಅನ್ನೋ ರೀತಿಯಲ್ಲಿ ನಿಮಗೆ ಪರಿಚಯ ಮಾಡಿಸ್ತೀನಿ, ಒಬ್ರು ಹುಡುಗಿ ಇದ್ದಾರೆ ಅಂತ ಹೇಳಿ ಶಶಾಂಕ್ ಸರ್ಗೆ ಆ್ಯಕ್ಚುಲಿ ಆಶ್ಚರ್ಯ ಆಗೋ ರೀತಿಯಲ್ಲಿ ನೀವು ಹಾಡು ತೋರಿಸಿದ್ದೀರಾ. ಸೊ ಇನ್ಫ್ಯಾಕ್ಟ್ ಸೀಸನ್ ಅಂದರೆ ಸರಿಗಮಪ ಸೀಸನಲ್ಲೂ ಕೂಡ ಜಡ್ಜಸ್ಗಳೆಲ್ಲ ಅದನ್ನೇ ಹೇಳ್ತಾ ಇದ್ರು, ಜೂನಿಯರ್ ಶ್ರೇಯಾ ಘೋಷಾಲ್ ಅಂತ. ಸೊ ಆ ಕಾಂಪ್ಲಿಮೆಂಟ್ ನಿಮಗೆ ಹೇಗೆ ಅನಿಸುತ್ತೆ?
Sir, it's more like a responsibility, like ಅವ್ರಿಗೆ ನಾನು ಅವ್ರ ಒಟ್ಟಿಗೆ ನಾನು ನಿಲ್ಲಿಸ್ತಿದ್ದಾರೆ ಅಂದರೆ it's like ತುಂಬ ದೊಡ್ಡ ವಿಷಯ. I have to take that responsibility and I should learn more ಅಷ್ಟೇ. That is some motivation I get from those comments.
And ಈ ಒಂದು ಹಾಡು ಬಗ್ಗೆ ಬರೋದಾದರೆ ಸಿದ್ಧ ಶ್ರೀರಾಮ್ ಅವರು ಆ್ಯಕ್ಚುಲಿ ಮೇಲ್ ವಾಯ್ಸ್ ಅವರು ಕೊಟ್ಟಿದ್ದಾರೆ, ಮೇಲ್ ವಾಯ್ಸ್ ಅವರ ವಾಯ್ಸಲ್ಲಿ ಬರ್ತಾ ಇದೆ. ಸೊ ಅವ್ರ ಜೊತೆಗೆ ಹಾಡಿರೋದು ಆ್ಯಕ್ಚುಲಿ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? It's a proud moment actually.
So ನಂಗೆ ಫಸ್ಟ್ ಹಾಡು ಕೇಳಿಸಿದ ತಕ್ಷಣ ಸರ್, I mean Sid Sriram ಸರ್ದು recording was done. I was so mesmerised, like I didn't know ಅವ್ರ ಜೊತೆ ನನ್ನ ಸಾಂಗ್ ಇರತ್ತೆ ಅಂತ. I had no clue about it. ನಂದು ಇನಿಷಿಯಲ್ ಡೇಸಿಂದ ನಾನು ಅವ್ರ ಸಾಂಗ್ಸ್ನ ಕೇಳ್ಕೊಂಡು ಬಂದಿದ್ದೀನಿ, ಬೇರೆ ಬೇರೆ ಲ್ಯಾಂಗ್ವೇಜಸ್ದು and all. So I'm just ಇನ್ನೂ ಶಾಕಲ್ಲಿದ್ದೀನಿ that I sang with sir ಅಂತ. So yeah.
Correct. ಈಗ ಅರ್ಜುನ್ ಜನ್ಯ ಸರ್ ಅಂದರೆ ಅವರೇ ಫಸ್ಟ್ ನಿಮಗೆ ಫೋನ್ ಮಾಡಿ ಕರೆದಿದ್ದ, ಅಂದರೆ ಹೆಂಗೆ ಇದಕ್ಕೆ ಕರೆ ಬಂತು ನಿಮಗೆ ಈ ಸಾಂಗ್ ಹಾಡಿ ಅಂತ? ಸೊ ಯಾರು ಫೋನ್ ಮಾಡಿದ್ರು, ಹೆಂಗಾಯ್ತು ರೆಕಾರ್ಡಿಂಗ್, ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಸೊ ಅರ್ಜುನ್ ಸರ್ ಶೋ ಅಲ್ಲಿ he had announced that I'll be getting a chance in any of his movies or compositions. So ಅವರೇ ನನಗೆ ಕಾಲ್ ಮಾಡಿದ್ದು. So I got the track and I had started practicing and
team ಎಲ್ಲ ಹೇಳಿದ್ರ ಯಾವ್ದು ಟೀಮು ಏನು ಅಂತೆಲ್ಲ?
I knew nothing. On the recording day ಕೂಡ I didn't knew that was the actual recording day ಅಂತ. I was like, this is how it went.
So ಇನ್ನು ಈಗ ಅಂದರೆ ಹಾಡು, ಈಗ ನಿಮಗೆ ಸ್ಟೇಜ್ ಮೇಲೆ ಹಾಡೋದು ಬೇರೆ, ಜೊತೆಗೆ ಈ ಥರ ಈ ಒಂದು ಸಿನಿಮಾಗೆ ಹಾಡೋದು ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಅದರದ್ದು ಎಕ್ಸ್ಪೀರಿಯನ್ಸೇ ಬೇರೆ ಥರ ಇರುತ್ತೆ. ಎಷ್ಟು ಡಿಫ್ರೆಂಟ್ ಅಂತ ಅನಿಸ್ತು ನಿಮಗೆ, ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಹಾಡು ಹಾಡೋದು ಅಂತ?
ಸೊ ಸ್ಟೇಜ್ ಮೇಲೆ ಅಂದರೆ ಲೈಕ್ ಓಕೆ, ರೆಕಾರ್ಡಿಂಗ್ಸಲ್ಲಿ ಮೇಜರ್ಲಿ I would say ರೆಕಾರ್ಡಿಂಗ್ಸಲ್ಲಿ it's like more of learning, ಬೇರೆ ಬೇರೆ ನೋಟ್ಸ್, ಹಾರ್ಮೋನೀಸ್ ಬೇರೆ ಬೇರೆ ಕಡೆ ಆ್ಯಂಡ್ ಪರ್ಫೆಕ್ಷನ್ ಮೇಲೆ ವರ್ಕ್ ಮಾಡಬೇಕು. ಸ್ಟೇಜ್ ಮೇಲೆ I don't think ನನ್ನ ಪರ್ಫಾರ್ಮೆನ್ಸಸಲ್ಲಿ that point of perfections ತುಂಬ ಇರಲ್ಲ. ಬಟ್ ಸ್ಟುಡಿಯೋ ಸಿಂಗಿಂಗಲ್ಲಿ you need to be perfect. So that is like so much of learning studio ಸಿಂಗಿಂಗಲ್ಲಿ. As well as stage ಸಿಂಗಿಂಗಲ್ಲಿ ಏನೋ ಪ್ರೆಸೆಂಟ್ ಮಾಡ್ಕೊಳ್ಬೇಕು, like your whole self should be presented. Studio, it's your pure talent and just voice. So that's like more of learning ಅಂತ.
ಇನ್ನು ಈಗ Saregama season 21 ಆದಮೇಲೆ ನೀವೀಗ ಸೆಮಿಫೈನಲ್ ಹಂತದಲ್ಲೇ ಹೊರಗುಳಿತೀರಾ. ಸೊ ಅದಾದಮೇಲೆ ತುಂಬ ಜನಕ್ಕೆ ಅಂದರೆ ಬೇಜಾರು ಕೂಡ ಆಗುತ್ತೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ, ಓ Lahari ಅವರಿಗೆ ಮೋಸ ಆಗೋಯ್ತು, ಹಾಗೆ ಹಿಂಗೆ, ಫೈನಲಿಗೆ ಅವ್ರನ್ನ ಸೆಲೆಕ್ಟ್ ಮಾಡಲೇಬೇಕಿತ್ತು, ಯಾಕೆ ಈ ರೀತಿ ಮಾಡಿದ್ರು ಅನ್ನೋ ಥರ ಸಖತ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಆ್ಯಕ್ಚುಲಿ ಜನಗಳೆಲ್ಲ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಷ್ಟೊಂದು ಪ್ರೀತಿ ತೋರಿಸ್ತಾರೆ ಜನಗಳು ನಿಮ್ಮ ಮೇಲೆ.
ಅಂದರೆ ಜಸ್ಟ್ because of ಜನಗಳನ್ನ ನಂಗೆ ಎಷ್ಟು ಪ್ರೀತಿ ಕೊಡ್ತಿದ್ದಾರೆ ಅಂದರೆ ನನಗೂ ಗೊತ್ತಿರಲಿಲ್ಲ ಲೈಕ್ ಇಷ್ಟು ರೀಚ್ ಆಗ್ಬೋದು ನಾನು ಅಂತ. ಸೊ I'm just ತುಂಬ grateful to them. And Saregamapa ನಂಗೆ ಯಾವಾಗಲೂ blessing. I don't think anything is so negative ಅಂತ. ಲೈಕ್ ನಾನು ಎಷ್ಟು ದಿನ ಇದ್ನೋ, ಇನ್ಫ್ಯಾಕ್ಟ್ ಅದರಿಂದ ತಾನೇ ನಾನು ಎಲ್ರಿಗೂ ರೀಚ್ ಆಗೋಕ್ಕಾಯ್ತು. ಸೊ ಸರಿಗಮಪಾಗ I am always grateful and for the learnings I learn there. ನಿಮ್ಮೆಲ್ಲರ ಪ್ರೀತಿ ನನಗೆ ಅದರಿಂದ ಸಿಕ್ತು. So yeah, I am grateful for that.
ಅದೇ ನಿಮ್ಮ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಫೈನಲಿಗೆ ಬರಲಿಲ್ಲ, ಫೈನಲ್ ಟಾಪ್ 5 ಅಲ್ಲಿ ಅಂತ. ಬಟ್ ನಿಮಗೇನು ಅನ್ನಿಸ್ಲಿಲ್ವಾ? Because ಜನಗಳ ಅಭಿಪ್ರಾಯ ಏನು ಅಂತಂದರೆ ನಿಮ್ಗಿಂತ ಇನ್ನೂ ತುಂಬ ಅಂದರೆ in terms of quality wise, voice wise ಅಥವಾ ಟ್ಯಾಲೆಂಟ್ ವೈಸ್ ಇನ್ನೂ ಸ್ವಲ್ಪ ಕೆಳಗಿದ್ದವರು ಸೆಲೆಕ್ಟ್ ಆಗಿಬಿಟ್ರು ಒಂದಿಬ್ಬರು ಅಂತ. ಬಟ್ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ನಿಮಗೆ ಬೇಜಾರಾಯ್ತಾ ಹೇಗೆ ಅಂತ?
So ನನ್ಗೆ ಬೇಜಾರು ಅನ್ನೋದೇನೂ ಇಲ್ಲ. Like I am just focusing on myself. ಯಾರು ಸೆಲೆಕ್ಟ್ ಆದರೂ it's not my thing. I am sure everyone who got selected, they had their potentials in different ways. So ನಾನು ಬರೀ ಗ್ರೇಟ್ಫುಲ್ ಆಗಿದ್ದೀನಿ, ನಾನು ಇಷ್ಟು ದೂರ ಬಂದಿದ್ದೀನಿ ಅನ್ನೋದೇ. That is so much for me. So
Correct. So in fact actually ನಿಮ್ಮದು ಆ ನ್ಯೂಸ್ ಹೊರಗಡೆ ಬಂದಾಗ ನಮ್ಮ ಐಶ್ವರ್ಯ ರಂಗರಾಜನ್ ಅವರು ಜೊತೆಗೆ ಸಂಚಿತ್ ಹೆಗ್ಡೆ ಅವ್ರ ಜೊತೆಗೆಲ್ಲ ಕಂಪೇರ್ ಮಾಡೋಕ್ಕೆ ಶುರು ಮಾಡಿದ್ರು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಸೀಸನ್ ಗೆಲ್ಲದೆ ಇರ್ಬೋದು ಅಥವಾ ಅಲ್ಲೇನೋ ಹೈಲೈಟ್ ಆಗದೆ ಇರ್ಬೋದು, ಬಟ್ ಕರಿಯರ್ ಅಂತ ನೋಡುವಾಗ ಯಾರ್ದು ಒಳ್ಳೆ ಬೂಮಿಂಗ್ ಕರಿಯರ್ ಯಾರಿದಾರೋ ಅವರೆಲ್ಲ ಯಾರು ವಿನ್ನರ್ಸ್ ಅಲ್ಲ ಅನ್ನೋ ಥರ ಆ್ಯಕ್ಚುಲಿ ಸುಮಾರು ಇದಾಗ್ತಾ ಬಂತು. ಸೊ ನಿಮ್ಮ ಲೈಫಲ್ಲೂ ಅದೇ ಥರ ಆಗ್ತಾ ಇದೆ. Because ಈಗ ಅರ್ಜುನ್ ಜನ್ಯ ಸರ್ ಫಸ್ಟ್ ಸಾಂಗ್ ಒಂದು ಕೊಟ್ಟಿದ್ದಾರೆ, ಪ್ಯಾನ್ ಇಂಡಿಯಾ ಫಿಲಮ್ ಇದು. ಸೊ ಎಷ್ಟು ಖುಷಿ ಆಗುತ್ತೆ. ಸೊ ಅವ್ರ ಜೊತೆಗೆಲ್ಲ ಕಂಪೇರ್ ಮಾಡ್ತಿರೋದು, ನೀವು ಸೆಲೆಕ್ಟ್ ಆಗದೆ ಇರೋದು ಸರಿಗಮಪದಲ್ಲಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ, ಅಂದರೆ soon after I came out of the show ತುಂಬ ನೋಡಿದೆ, ಲೈಕ್ ಎಡಿಟ್ಸ್ ಆ್ಯಂಡ್ ಆಲ್ ತುಂಬ ನೋಡಿದೆ.
ನೋಡಿದ್ರಾ?
<laughs> I did see. ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡ್ತಾರೆ, so I did see them. And yeah, ಅಂದರೆ ನಂಗೆ ಖುಷಿ ಇದೆ, ಲೈಕ್ I'm getting ಅಷ್ಟು ಅಷ್ಟು ಒಳ್ಳೊಳ್ಳೆ ಸಿಂಗರ್ಸ್ ಜೊತೆ I'm getting compared. But again it's ಹಂಗೆ ಹೇಳ್ದಾಗ ಶ್ರೇಯಾ ಘೋಷಾಲ್ ಜೊತೆ ಹೇಗೆ ನನ್ನ ಮ್ಯಾಮ್ ಜೊತೆ ಕಂಪೇರ್ ಮಾಡ್ತಾರೋ ಹಾಗೆ ಇವರು ಅಷ್ಟೇ. I see everyone at the same top, and again it's a ರೆಸ್ಪಾನ್ಸಿಬಿಲಿಟಿನೇ ನನಗೆ. I think I should give my level best to reach their levels again, and ಜನರಿಗೆ ನಾನು ಮೋಸ ಮಾಡಬಾರ್ದು. So that is the thing.
Lahari ಅವರೇ, you are just 14 ಅಲ್ವಾ ಇವಾಗ just?
Recently turned 15.
ಹಾಂ, ಓಕೆ. ಸೊ 15 ಇಯರ್ಸ್ ಆಗಿದ್ರು ಕೂಡ, ಅಂದರೆ ಕೆಲವು ಒಂದೊಂದು ಸಲ like you are strong enough actually, ಮಾತಾಡುವಾಗಲೇ ಗೊತ್ತಾಗುತ್ತೆ. ಈ ಥರ ಶೋ ಅಲ್ಲಿ ಹಂಗೆ ಆಗುವಾಗ ಒಂದೊಂದು ಸಲ ಅದು ನೆಗೆಟಿವ್ ಆಗಿ ತಗೊಳ್ಳುವಂಥದ್ದು ಅಥವಾ ಏನಪ್ಪ ಹಿಂಗಾಗೋಯ್ತು ಅನ್ನೋ ಥರ ಆ್ಯಕ್ಚುಲಿ ಸುಮಾರು ಅದು ತಲೆಗೆ ತಗೊಂಡ್ಬಿಡ್ತಾರೆ ಕೆಲವರು. ಬಟ್ ನೀವು ಸ್ಟ್ರಾಂಗಾಗಿ ಅನ್ನಿಸ್ತೀರಾ ಆ್ಯಕ್ಚುಲಿ. ಬಟ್ ಹೆಂಗೆ ಅದನ್ನು ಡೀಲ್ ಮಾಡಿದ್ರಿ ಎಕ್ಸಾಕ್ಟ್ಲಿ? Because ಏನೇ ಅಂದರೂ ಒಂದು ಶೋಗೆ ನೀವು 100% ಕೊಟ್ಟಿರ್ತೀರಾ. ಬಟ್ ಏನೋ ಸೆಮಿಫೈನಲ್ ಅಲ್ಲಿ ತನಕ ಹೋಗಿ ಹಿಂಗೆ ಆಗೋಯ್ತಲ್ಲ, ಜನ ಎಲ್ಲ ಹೊಗಳ್ತಿದ್ದಾರೆ. ಎಲ್ಲ ಕರೆಕ್ಷನ್ಸ್ ಜಾಸ್ತಿ ಹೇಳಿದರೆ ನಮಗೇನು ಅನ್ಸಲ್ಲ ಅಷ್ಟು, ಹಾಂ ತುಂಬ ಕಲಿಬೇಕಾಗಿತ್ತು ನಾನು ಬಿಡು ಪರವಾಗಿಲ್ಲ it's okay ಅಂತ. ಬಟ್ ಇಷ್ಟೆಲ್ಲ ಒಪ್ಕೊಂಡ್ಮೇಲೆ ಹಿಂಗೆ ಆಗುತ್ತೆ ಅಂತ ಹೇಳುವಾಗ ನೀವು ಹೆಂಗೆ ಅದನ್ನು ಡೀಲ್ ಮಾಡಿದ್ರಿ ಅಂತ?
Sir, I think I will just focus on the positive part. ಜನಗಳು ಹೊಗಳಿಕೆ ಅಂದರೆ ಅವರೆಷ್ಟು ಹೇಳಿದ್ದಾರೆ ನನಗೆ, ನೀ ತುಂಬ ಚೆನ್ನಾಗಿ ಹಾಡ್ತೀಯ, ಅದೆಲ್ಲ ನಂಗೆ ಮೋಟಿವೇಶನ್. ಅವರಿಲ್ಲ ಅಂದಿದ್ದಿದ್ರೆ ನಾನು ಅಷ್ಟು ನಾನು ಬರೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ ಶೋ ಅಲ್ಲಿ. So it's all because of them, purely because of them. And judgement ಅಂತ ಬಂದರೆ I think ನನ್ಗೆ ಪರ್ಸ್ನಲಾಗಿ ಅನ್ಸೋದು I should really work and I should really reach that level. So yeah, I do agree if there are some corrections with me.
ಇನ್ನು ಈ ಒಂದು ಹಾಡು ಆ್ಯಕ್ಚುಲಿ ಎರಡು ಲೈನ್ ಹಾಡಿದ್ರಿ ಅಲ್ಲಿ, ಸೊ ನಮಗೋಸ್ಕರ ಆ ಎರಡು ಲೈನ್ ಹಾಡ್ಬೋದಾ ಮತ್ತೆ?
ನೀನು ಹತ್ತಿರ ಇದ್ದರೂ ಹುಡುಕುವೆ ನಿನ್ನನೇ, ಅಂತ ಪರಿಸೆಳೆತ ನೀನು ಇನಿಯ, ನಿನ್ನ ಬದಲು ಬೇರೆನು ಸಿಕ್ಕರು ಒಪ್ಪೆನ, ನೀನೇ ನನ್ನ ನಾಡಿ ಮಿಡಿತ ಗೆಳೆಯ. So welcome.
Super Lahari ಅವರೇ, ವೆರಿ ಬ್ಯೂಟಿಫುಲಿ ಸಂಗ್. ಸೊ ಮುಂದೆ ಏನಂದರೆ ಯಾವ ಥರ ಕರಿಯರ್ ಬಿಲ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಬೇರೆ ಆಫರ್ಸ್ ಯಾವ ಥರ ಎಲ್ಲ ಬಂದಿದೆ ನಿಮಗೆ ಆಫ್ಟರ್ this song? ಇನ್ನು ಇವತ್ತಷ್ಟೇ ರಿಲೀಸ್ ಆಗಿರೋದು. ಸೊ ಬೇರೆ ಅಪಾರ್ಟ್ ಫ್ರಮ್ this ಬೇರೆ ಏನಾದರೂ ಅಂದರೆ ಆಫರ್ಸ್ ಬಂದಿದೆಯಾ? ಬೇರೆ ಲ್ಯಾಂಗ್ವೇಜಿಂದ ಏನಾದರೂ ಬಂದಿದೆಯಾ ಹೇಗೆ ಅಂತ?
ಸೊ ಲೈಕ್ ಲ್ಯಾಂಗ್ವೇಜ್ ಅಥವಾ ಬೇರೆ ಆಫರ್ಸ್ ಆ್ಯಂಡ್ ಆಲ್ ಇನ್ನೂ ಇಲ್ಲ. Like for now it's on pause. So I don't know how my future would look like or career in this field would look like, but learning will never stop.
ಅಂದರೆ ಅಕಾಡೆಮಿಕಲಿ ಏನು ಓದಬೇಕು ಮುಂದೆ, ಆ ಥರದ್ದೆಲ್ಲ ಪ್ಲ್ಯಾನ್ಸ್ ಇದೆಯಾ ಇವಾಗ, ಅಥವಾ ಜಸ್ಟ್ ಗೋ ವಿತ್ the ಫ್ಲೋನ ಹೇಗೆ ಅಂತ?
I am person who doesn't plan anything. Like ಸರಿಗಮಪಾಗ ಹೋಗಿದ್ದು it was never in my plan.
ಹಾಂ, ಮತ್ತು parents ಪ್ಲ್ಯಾನಾ?
I just ಇಲ್ಲ, nothing like that. I just did my work ಅಷ್ಟೇ. I just go with the flow, do my work.
So ಕೊನೆಯದಾಗಿ ನಿಮ್ಮನ್ನು ಇಷ್ಟಪಡ್ತಾ ಇರುವಂತಹ ಪ್ರೇಕ್ಷಕರಿಗೆ ಮತ್ತು ನಿಮ್ಮ ತಂದೆ ತಾಯಿ ಸಪೋರ್ಟ್ ಅದ್ರ ಬಗ್ಗೆ ಮತ್ತು ಎಲ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮತ್ತೆ ನೀವು ಮತ್ತೆ ಮತ್ತೆ ಫ್ರೀಕ್ವೆಂಟಾಗಿ ಹಾಡ್ತಾ ಇರ್ತೀರಾ ಹೇಗೆ, ಅದ್ರ ಬಗ್ಗೆ ಎಲ್ಲ ಯಾವ್ಯಾವ ಪ್ರಾಜೆಕ್ಟ್ಸ್ ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ಬೋದು ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ.
Okay, so ಜನರಿಗೆ first of all, to all my lovely audience, like ನೀವಿಲ್ಲ ಅಂದರೆ ನಾನು ಇವತ್ತು ಹಾಡೇ ಹಾಡ್ತಿರ್ಲಿಲ್ಲ ಅನಿಸುತ್ತೆ. And all because of your sweet comments and motivation you give every comment ಸೆಕ್ಷನಲ್ಲಿ I read. I mean, ನಂಗೆ ನಿಜ ಗೊತ್ತಿಲ್ಲ, ಲೈಕ್ is it real ಅಂತ. I am still in shock about that. And about my parents, I mean, they were always supportive since the very beginning of my journey, and everything is because of you all and my parents. So yeah, I'm next projects ಅಂದರೆ even I'm not sure. I've just been recording for ಸ್ವಲ್ಪ one of the short film I had recorded recently, and it will be out soon, and I'll be updating you all.
Thank you so much, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. All the best junior Shreya Ghoshal ಅವರೇ. Thank you, ಸಿಗೋಣ ಮತ್ತೆ. ಎಸ್, ಸೊ ಸ್ನೇಹಿತರೆ, ಇದಾಗಿತ್ತು Lahari Mahesh ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.